ಪ್ರಶ್ನಾರ್ಥಕ ಇದು ಕೌತುಕ ಕೌತುಕ. ಎಲ್ಲರೊಂದಾಗುತ್ತಲೇ ನಡೆದನ್ನ ಭವನವಂ ಈಗಿದುದ ಅಚ್ಚರಿದಾಳಿ ತಮ್ಮೊಳಗೆ.
ಹೋದ್ಯನ ಹೋದ್ಯ
ಪುರುಷ
ಪುರುಷ ಮೃಗ
ಅಂತದ ಎರಗ ಬಿಡುವೆ.
ಪುರುಷ ಮೃಗ
ಹಾ, ಎಲ್ಲ ಒಂದಾಯ್ತು. ಇದು ನಂಗೆ ಪುರುಷ ಮೃಗ ಅಂದ್ರೆ ಆ ಒಂದ್ ಲೆಕ್ಕದಲ್ಲಿ ಹೇಳಿ ಸತ್ಯ.
ಹಾಗೆ
ಪ್ರಾಣ ಉಳ್ಳದ್ದೆಲ್ಲ ಪ್ರಾಣಿ, ಮನುಷ್ಯನು ಬಂತು,
ಪ್ರಾಣಿ
ಹಾ
ಕ್ರಿಮಿಕೀಟವೂ ಬಂತು.
ಎಲ್ಲ ಜೀವಿ ಅಂದ್ಮೇಲೆ ಎಲ್ಲ ಪ್ರಾಣಿ.
ಹಾ, ಅದೇ ಅದರಲ್ಲಿ ಪ್ರಾಣಿ ಬೇಡ, ಮೃಗ, ಪುರುಷ ಮೃಗ.
ಹಾ
ಹ್ಮ್
ನೋಡು, ಅದರಲ್ಲೂ ಘನತೆ ಉಂಟು ನಿನಗೆ.
ಹಾ, ಉಂಟುಂಟು.
ಬರದಿಂದ ಸಾಗ್ತಾ ಇದ್ದವರು ನಾವು, ಒಮ್ಮೆ ನಿಂತವು ಎಲ್ಲರೂ.
ಬರ್ತಾ ಇದ್ದದ್ದು ನಿಂತದ್ದಲ್ಲ, ನಿಲ್ಲಿಸಿದ್ದು ನಿಲ್ಲಿಸಿದ್ದು ಅದೇ ಅದೇ ನಿಲ್ಲಿಸಿದ್ದು.
ಏ ಅಲ್ಲೋಡಲ್ಲಿ, ಅಲ್ಲೋಡ, ಅಲ್ಲೋಡಲ್ಲಿ
ಯಾವುದು ಇದೆಂಥದ್ದಿದು? ಓಯ್, ನಾವೇನ್ ನೋಡ್ತಾ ಇದ್ದೇವೆ? ಒಂದು ರೀತಿ ನೋಡಿದ್ರೆ ಕಾಡು.
ಹೌದು.
ಈ ಕಾಡನ್ನು ನೋಡ್ತಾ ಇದ್ದಾಗ ಆ ಕಡೆ ನೋಡಿದ್ರೆ
ಹಾ
ಕೌತುಕ ರೋಮಾಂಚಕ ಭವನದ ಕತೆ ಪ್ರಶ್ನಾರ್ಥಕ ಅನುಭವಕ್ಕಿದು ಬಲು ಪೂರಕ ಭವನದ ಕತೆ ಪ್ರಶ್ನಾರ್ಥಕ ಭವನದ ಕತೆ ಪ್ರಶ್ನಾರ್ಥಕ ಕೌತುಕ ರೋಮಾಂಚಕ ಕೌತುಕ ರೋಮಾಂಚಕ.
ವಿಶೇಷವಾಗಿರುವಂತ ಭವನ ದೂರದಿಂದಲೇ ಕಾಣುತ್ತಾ ಉಂಟು, ಭವ್ಯವಾಗಿದೆ, ದಿವ್ಯವಾಗಿದೆಯೋ ಇಲ್ಲ ಗೊತ್ತಿಲ್ಲ.
ಹಾ
ದಿವ್ಯ ಅಲ್ಲ, ಕೌತುಕವೇ ಹೌದು.
ಹಾ,
ರೋಮಾಂಚಕವೇ ಹೌದು.
ಅದು ಮುಂದೆ ಹೋಗಿ ನೋಡ್ಬೇಕು, ನಮ್ಮ ರೋಮಾಂಚನ ಆಗ್ತದ, ಇದ್ದದ್ದೆಲ್ಲ ಪಾಪ ಮುರ್ತ್ಕೊಂಡು ಬೀಳ್ತದ ಅಂತ
ಆದ್ರೆ ಇದ್ರ ಬಗ್ಗೆ ನಮ್ಮೆಲ್ಲರ ಮನಸ್ಸಲ್ಲೂ ಪ್ರಶ್ನಾರ್ಥಕ ಅಲ್ವೇ?
ಭವನವ
ಪ್ರಶ್ನಾರ್ಥಕವೇ.
ಹೌದು.
ಆದ್ರೂ ಒಂದು ಚೂರು ಭಯಾನಕವೂ ಹೌದು.
ಹಾ, ಎಂತದ
ಅದು ನೋಡಿ ಯಾವ ರೀತಿ ಕಾಣ್ತಾ ಉಂಟು ಅಂತ.
ಬಹಳ ದಿವಸದಿಂದ ಯಾರು ಹೋಗದೇ ಇದ್ದಾಗುಂಟು ಆ ಕಡೆ.
ಏನೋ ಹಾಳು ಸುರಿದಾಗುಂಟು. ಆ ಇದ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಆದ್ರೆ
ಕೋಟೆಯ ಎಂತದೊಂದು
ಯಾರನ್ನು ಕೇಳಬೇಕು ತಾನೆ?
ಯಾರನ್ನಾದ್ರೂ ಕೇಳಬೇಕಿದ್ರೆ ಇಲ್ಲಿ ಇರ್ಬೇಕಲ್ಲ.
ಯಾರು
ಆ ಕಡೆಯಲ್ಲಿ ಯಾರೋ ಬರ್ತಾ ಇದ್ದಾರೆ.
ಎಲ್ಲಿ?
ಅಂಜನಪ್ಪಂ ನಡೆದಂದಾಗೋ
ಏ, ಮುಂದೋಗ್ಬೇಡಿ ಮುಂದೋಗ್ಬೇಡಿ, ಹಿಮಕರಡಿ ಹಿಮಕರಡಿ.
ಇಲ್ಲೇ ಇಲ್ಲ, ಇಲ್ಲೇ ಇದೆ.
ಭಯಂಕರ.
ಹಾ,
ಹೋದವರು ಬರ್ಲಿಲ್ಲ ಅಂತ ಗೊತ್ತಾಗಿ ನೀವು ಆ ಬದಿಗೆ ಹೋಗ್ಲೇ ಇಲ್ಲ.
ಹೋಗ್ಲೇ ಇಲ್ಲ.
ಮತ್ತೆ ಹೋದವರು ಏನಾದ್ರು ಅಂತ ಗೊತ್ತಾ?
ಕೆಲವರು ಬಂದವರು ಹೇಳಿದ್ರು.
ಬಂದವ್ರು ಹೇಳಿದ್ರ?
ಹಾ, ಆ ನಂತರದಲ್ಲಿ ಸತ್ತೇ ಹೋದ್ರು, ಚಳಿ ಜ್ವರ ಬಂದು.
ಹಾಗಿದ್ರೆ ತಡೀರಿ, ಸುಳ್ಳು ಹೇಳ್ಬೇಡಿ.
ಹಾ
ಹೋದವರು ಬರ್ಲಿಲ್ಲ, ಕೆಲವರು ಬಂದ್ರು.
ಹಾ, ಸತ್ತೇ ಹೋದ್ರು,
ಬಂದವರು ಅಂದ್ರೆ ಅಲ್ಲಿಂದ ಒಮ್ಮೆ ತಿರುಗಿ ಬಂದ್ರು ಉಳಿಯುವುದಿಲ್ಲ.
ಉಳಿಯುವುದೇ ಇಲ್ಲ.
ಅಲ್ಲ ಅಂತದ್ದೇನುಂಟು ಸ್ವಾಮಿ?
ಭೂತ, ನೀವಿನ್ನು ಬಾಳಿ ಬದುಕಬೇಕಾದವರು,
ಹಾ
ಭೂತವ
ಅಲ್ಲೂ ಹೋಗಿ ಸಾಯಬೇಡಿ.
ಹಾ ಮತ್ತೆ ಇಲ್ಲೇ ಸಾಯುದಾ?
ಒಳ್ಳೆ ಹಾಗಲ್ಲ, ಇನ್ನು ಜೀವನವನ್ನ ಮಾಡಿ ಎಂಬುದಾಗಿ ಹೇಳ್.
ಹಾ, ಬದುಕಿ ಬಾಳ್ಬೇಕಾದ ಮಕ್ಕಳು ನೀವು ಆ ಭವನಕ್ಕೆ ಹೋಗಬಾರ್ದು.
ಹಾ, ಬೇಡ, ಭೂತ ಇದೆ.
ಅಲ್ಲಿ ಭೂತ ಪ್ರೇತ ಅದು ಹೋದ್ರೆ ಹಿಂದೆ ಇಲ್ಲಿಗೆ ಬರ್ಲಿಕ್ಕೆ ಬಿಡುವುದಿಲ್ಲ ಅಂತ ಭಯಾನಕ ಸ್ಥಳ.
ಹಾ, ಬೇಡ, ಸಾಧ್ಯವೇ ಇಲ್ಲ. ಹಾ, ಬೇಡ.
ಹಾ ಹಾ ಬೇಡವಾ?
ಒಳ್ಳೆ ಮಾತನ್ನು ಹೇಳ್ತೇನೆ, ನಿಮ್ಮ ಜೀವವನ್ನು ನೀವೇ ಕಾಪಾಡಿ, ಹೊರಟೋಗಿ ಹೋಗಿ.
ಹಾ ಅಜಯ ಆಯ್ತು ಅಜಯ, ಒಳ್ಳೆ ಕೆಲಸ ಮಾಡಿದ್ರಿ ನೀವು. ಹಾ ಹೇಳುದು. ಓಯ್ ಓಯ್, ಇಲ್ಲ ಬೇಡ ಬೇಡ.
ಬೇಡ ಬೇಡ ಬೇಡ.
ಏ ನೋಡ, ಏ ನಮ್ಗೆ ಅಧಿಕ ಪ್ರಸಂಗ
ಹಾ, ಹೌದೌದು. ಹಾ ಹಾ
ಸುಳ್ಳಲ್ಲ. ಅದಲ್ಲ, ಅವಳು ಅವಳೆಲ್ಲ ಒಂದು ನನ್ನ ಒಟ್ಟಿಗೆ ಬಂದವಳ.
ಯಾರು? ಏ
ಹಾ
ಅವಳು ಹತ್ತು ಬೇಕಾದ್ರೆ ನೋಡಿದ್ದೆ, ಹತ್ತಿದ್ದಾಳ ಹತ್ತಲಿಲ್ವ ಅಂತ.
ಎಲ್ಲಿ
ಹತ್ಕ ಬರ್ತೇವಳು.
ನಾ ಹತ್ತದ್ನೆ.
ಹಾ ಹೌದು, ನಂಗೆ ಎಂತ ಗೊತ್ತಾ, ನಿನ್ನೊಟ್ಟಿಗೆ ಬಂದವಳು ಪುಣ್ಯಾತ್ಮ, ನಾ ಮುಂದಿದ್ನಲ್ಲ.
ಹಾ ಅವಳು ಬರ್ಲಿಲ್ವಾ? ನನ್ನ ಹಿಂದೆ ಕೂತಿದ್ಲ. ಈಗ ನೋಡ್ರಿ ಅವಳಿಲ್ಲ. ಈಗ ನೋಡ್ರಿ ಭೂತದ ಭವನ ಅಂತಲ್ಲ. ಓಯ್, ಒಂದ್ ಕೆಲಸ ಮಾಡುವ ಬೇಡ, ಬೇಗ ನೀ ಗಾಡಿ ತೀರ್ಸೋಣ.
ಏನು? ಹೌದು.
ಏ ಸುಮ್ಮನಿರ, ಹೇಳಿ ಹಾಗೆ ಮಾತಾಡಬೇಡಿ.
ಹಾ ರಥ ತೀರ್ಸೋ. ಎಂತದ
ಭೂತವೂ ಇಲ್ಲ ಏನೂ ಇಲ್ಲ.
ಪುರುಷ ಭೂತ ಇದ್ರೆ ಒಂದು.
ಯಾರು ತರ್ತದೆ ತರ್ತಾರೆ. ಇವು ಮಾತಾಡುದು ನೋಡ್ರೆ, ಇವ ಆ ಭೂತ ಕಿಸೆಯಲ್ಲಿ ಇಟ್ಕೊಂಡಾಗ ಉಂಟು. ಭೂತವೂ ಇಲ್ಲ ಏನಿಲ್ಲ. ನೀ ಭೂತನಾತ್ನ?
ಭೂತ ನಾತ್ನ ನಾತ್ ಭೂತ್ನ ಅದೆಲ್ಲ ಗೊತ್ತಿಲ್ಲ.
ಹಾ
ಭೂತವು ಈ ಕಾಲದಲ್ಲೆಲ್ಲ ಭೂತ ದೆವ್ವ ಪ್ರೇತ ಎಲ್ಲ ಉಂಟೇನಾ?
ಮತ್ತೆ ಯಾರು ನಿಮ್ಮ ಅಪ್ಪನ ಕಾಲದಲ್ಲಿ ಇತ್ತ?
ಯಾವ ಕಾಲದಲ್ಲೂ ಇಲ್ಲ.
ಸುಮ್ಮನೆ ಇಲ್ಲ.
ಒಂದು ನಾವು ಹೋಗುದು ಹೋಗುದು ಒಂದ್ ವೇಳೆ ಭೂತ ಬಂತು ಅಂತಾದ್ರೆ ನಾ ಕೆಲವು ಕಲ್ತಿದ್ದೇನೆ, ರಕ್ಷೋಕನ ಮಂತ್ರ ಹೇಳ್ತೇನೆ, ಬಿಡುವುದಿಲ್ಲ.
ಹಾ ನೀ ಸತ್ಯ ಹೇಳು, ಭಟ್ರ ಮಗನ ಕ್ಷತ್ರಿನ
ಆ
ರಾಕ್ಷಸನ ಅಂತೆ ಭಟ್ರ ಬಲಿ ಕಲೀಲಿ ಕಡ್ಡಿಲ್ಲ ಆಗುವ ಅಂತ ಬೇಡ.
ಕಲೀಲಿಕ್ಕೆ ಕಟ್ಟಿಲ್ವಾ? ಹ್ಮ್
ಗೊತ್ತಿದ್ದ ಭಟ್ರು ನಾ ರಾಕ್ಷೋಗನ ಹಾಕ್ತಿ ಅಂತ ಹೇಳ್ತಾರೆ ಬಿಟ್ರೆ ಅಂತ ಜಾಗಕ್ಕೆ ಅವರು ಹೋಗುದಿಲ್ಲ.
ಹಾ
ಭಟ್ರಿಗೆ ಪಾಪ ಎಂತ ಭೂತದ ಸಂಬಂಧವ ಭಟ್ರು, ಅದು ಏನು ಮಾಡುದಿಲ್ವ ಭಟ್ರಿಗೆ?
ಹಾಗಲ್ವಾ, ಮಾಡುದಿಲ್ಲ ಭಟ್ರಲ್ವೇನ?
ಸುಮ್ಮನಿಲ್ಲ.
ಹಾ
ನೀವೆಲ್ಲ ತಿಳ್ಕೊಂಡಿಲ್ಲ.
ಏ ಪುರುಷ, ಎಂತದ
ಆ ಭವನಕ್ಕೆ ಹೋಗು ಮೊದಲೇ ಹಿಡಿತನ.
ಹಾಗೆ ಕಾಣ್ತದೆ ಮಾರಾಯ.
ಹಾಗಲ್ವಾ?
ಹಾ.
ಯಾಕೆ
ಅಲ್ಲ, ನೀನು ಇಷ್ಟೊತ್ತು ಮೆತ್ತಗೆ ಮಾತಾಡ್ತಿದ್ದವಳು.
ಹಾಗಲ್ಲ,
ಹೆಣ್ಣು ಅಂದರೆ ತಗ್ಬೇಕು ಬಗ್ಬೇಕು, ನಯ ವಿನಯ ನಿಮ್ಮಲ್ಲಿ ಕಂಡಿದ್ದೆ. ಇಲ್ಲಿ ಹತ್ರ ಬರುವುದ್ರೊಳಗೆ ನೀ ಜೋರಾಗ್ತೆ.
ಅಲ್ಲ, ನೀನೊಬ್ಬ ಗಂಡು ಅಲ್ವಾ?
ಏನ ಅನುಮಾನ ಇದ್ರ
ನೀನೊಬ್ಬ ಗಂಡು ಅಲ್ವಾ?
ಪುರುಷಾಮೃಗ.
ಅನುಮಾನ ಇದ್ರೆ ನನ್ನ ವಿವಸ್ತ್ರಗೊಳಿಸಿ.
ಹಾಗಲ್ಲ, ಅದು ನೀನು ಮೊದಲು ಅದನ್ನು ಬಿಟ್ಟು ಬರುತ್ತೆ.
ಹಾ, ಬಟ್ಟೆಯ
ಅವತ್ತು ಹೇಳಿದ್ರೆ ನಂಗೆ ಗೊತ್ತುಂಟು, ಕೇಳಿದ್ನಾ?
ಹಾ ಒಂದೊಂದೇ ಬಿಟ್ಟು ಬಟ್ಟೆ, ಆಭರಣ ಬಟ್ಟೆ.
ಅದೇ ನೋಡು, ಈ ಭವನವನ್ನು ಕಂಡಾಗ ಒಂದು ಹಳೆಯ ಅಜ್ಜ ಹೇಳಿದೆ ಎಂಬ ಕಾರಣಕ್ಕಾಗಿ ಇಷ್ಟು ಹೆದರುತ್ತೀಯಲ್ಲ, ಹಾಗ ಕೇಳಿದ್ದು ನೀನು ಗಂಡು ಶಾಂತ.
ಹಾ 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 ಅಂದರೆ ಹೌದು.
ಭೂತ ಪ್ರೇತ ಬೆಳಕಿನ ವ್ಯವಸ್ಥೆ ಇದ್ದಲ್ಲಿ ಜನ, ನಾವು ಇಷ್ಟೊಂದು ಜನ ಇದ್ದೇವೆ, ಒಂದು ಭೂತದಿಂದ ಏನು ಮಾಡ್ಲಿಕ್ಕಾಗ್ತದೆ?
ಹಾ ಹಾ ಅಲ್ಲಲ್ಲ, ಎಂತ ಒಂದು ಮಾತು ಮಾರಾಯ.
ಹಾಗಲ್ಲ, ಏನು ಮಾಡ್ಲಿಕ್ಕಾಗ್ತದಪ್ಪ?
ಒಂದು ಭೂತದಿಂದ ಏನು ಮಾಡ್ಲಿಕ್ಕೆ? ಇಷ್ಟು ಭೂತ ಇದ್ದಾಗ ಅಂತಲ್ಲ, ನಾವೆಲ್ಲ ಭೂತವಾ?
ಹಾಗಲ್ಲ,
ನಾವೆಲ್ಲ ಬಿಡ, ನೀ ಇದ್ದಾಗ ಭೂತ ಏನಾದ್ರೂ ಮಾಡ್ತದನ?
ಹಾ ಹಾ ನನ್ನ ದೊಡ್ಡಪ್ಪನ ಮಗ ಅದು, ಪಾಪ ಸಂಬಂಧ.
ಅಲ್ಲ, ಹೌದಾದ್ರೂ ನೋಡು, ಅದೆಲ್ಲ ಸುಳ್ಳೆ ಸುಳ್ಳೆ.
ಹಾ ಭೂತ
ಅಲ್ಲ ಗೆಳತಿ, ಹೌದು, ಆ ತ್ರಿವೇಣಿಗೆ ಆಗಾಗ ನಾಗವಲ್ಲಿ ಮೈ ಮೇಲೆ ಬರ್ತಿತ್ತಂತೆ.
ನಾಗವಲ್ಲಿ ಕತೆ ಬಿಡು. ನಾ ನೂರೈವತ್ತು ಕೊಟ್ಟು ನೋಡ್ಕೊ ಬಂದಿದ್ದೆ.
ಏನು ಅಷ್ಟು ಕಡಿಮೆ ಹೋದೆ?
ಅಲ್ಲ, ಕಡಿಮೆ ಅಂದ್ರೆ ಅವತ್ತೇ ಜನ ಕಿಕ್ಕಿರ್ದು ತುಂಬಿದ್ರ, ಕೊನೆಗಂತೆ ನೆಲವೇ ಗತಿ ಅಂದ್ರು. ಅದು ಸುಡುಗಾಡು ಐವತ್ತು, ನೆಲಕ್ಕೆ ಐವತ್ತು ಅಂತದ್ರಲ್ಲಿ ನೂರೈವತ್ತು ತಗೊಂಡ್ರು.
ನಾವು ನಾಗವಲ್ಲಿ ನೋಡಿದ್ಯಾ?
ಏ ನೀ ನೀ ನೂರೈವತ್ತೇನು, ನಾ ಗೌರವ ಪ್ರವೇಶ ಕೊಟ್ಟು ನೋಡಿದ್ದೇನೆ,
ನಾಗವಲ್ಲಿ ನೂರೈವತ್ತು ಕೊಟ್ಟು ನೋಡ್ಕೊ ಬಂದವ ನಾನು. ಹಾ, ನಂಬದಿಗೆ ಕಾಸುಗಳ್ರ ಪೂರ್ತಿ ಅದೇ ಮಾಡ್ಕೊಂಡು ಹೋಗ್ತಿದ್ರು.
ಕೊನೆಯವರೆಗೆ ನೋಡಿದ್ದೇನೆ.
ಹಾ ಹಾ
ನಿಶಿಯ ಕಾಲ ಇದೆಲ್ಲ ಕೇಳಿದ್ದೇನೆ ನಾನು.
ನಿಂದ ಹಸಿ ಕಾಲ ಒಣ ಕಾಲ ಬೇಡ. ಈಗ ಈಗ ನಾವು ಮನೆಗೆ ಹೋಗುದು ಯಾವ ಕಾಲ ಅಂತ ಲೆಕ್ಕಕ್ಕೆ ತಗೊಳ್ಳಿ.
ನೋಡು
ಇಲ್ಲ ನಮ್ದು ಹೋಗು ಕಾಲವೇ ಆದ್ರೆ ಮುಂದೆ ಹೋಗುವ, ಇಲ್ಲ ಮನೆಗೆ ಹೋಗೋ ಕಾಲ.
ನೋಡು,
ಭೂತ ಇದ್ದದ್ದಾದ್ರೂ ಹೆದರಿಕೆ ನಮಗಿಲ್ಲ.
ಹಾಗೊಂದು ಭೂತ ಪ್ರೇತ ಇದ್ರು ರಾತ್ರಿ ಹೊತ್ತಲ್ವಾ, ಇದು ಹಗಲು ಹೊತ್ತು.
ಹಾ ಹೌದು ಹೌದು,
ಹಗಲಿಗೆ ಏನು ಮಾಡ್ತದೆ?
ಹಗಲಿಗದು
ಹಗಲಿ ತಿರುಗಾಟ ಮಾಡುವುದಿಲ್ಲ ಅದು.
ಏ ಮಾರಾಯ.
ಈ ರಕ್ಕಸರು,
ಪುರ್ಸೊತ್ತಿರುದಿಲ್ವಾ?
ಹಾ,
ಭೂತ ಪ್ರೇತ ಇದೆಲ್ಲ ರಾತ್ರಿ ಸಂಚಾರವಂತೆ.
ಇವಳು ಭೂತಜ್ಞೆ, ಇವಳು ಹೇಳಿದ್ಮೇಲೆ ಮುಗೀತು.
ಹೌದೌದೌದು. ಆ
ಅದೇ
ಹಾಗಿದ್ರೆ ತೊಂದರೆ ಇಲ್ವಾ?
ತಡ ಮಾಡೋದಲ್ಲ.
ಅದೇ ಈ ಬ್ರಹ್ಮರಾಕ್ಷಸ ಇದ್ರೆ ಉಂಟಲ್ಲ, ಅವ ಮಧ್ಯಾಹ್ನ ಹೊತ್ತು ತಿರುಗಾಟ ಮಾಡ್ತಾನಂತೆ.
ಇಲ್ವಾ, ಅದು ಬೇಡ. ಹಾ ಹೌದಾ ಬ್ರಹ್ಮರಾಕ್ಷಸ?
ಹೌದು, ಅವ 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 ಇಲ್ಲಂತೆ ಇಲ್ಲಿ ಭೂತ ಉಂಟು ಅಂತ ಹೇಳಿದ್ದಾರೆ.
ಹಾ, ಹಾಗಿದ್ರೆ ಬಾಕಿ, ಹಾಗಿದ್ರೆ ತೊಂದರೆ ಇಲ್ಲ.
ಯಾವ ತೊಂದರೆ ಇಲ್ಲ.
ತಡಿ, ನನ್ನೊಟ್ಟಿಗೆ ಬೇಡ ಹೇಳ್ದವ ಇವ.
ಹ ಹ
ಏ ಹಾರ್ಪಿಕ, ನೀ ಏನ್ ಹೇಳ್ತೀಯ?
ಹಾರ್ದಿಕ ಮಹಾರಾಯ.
ಅಲ್ಲ, ಅದೇ ಅಧಿಕ. ಹಾ, ಈಗ ನೀ ಏನ್ ಹೇಳ್ತೀಯ?
ಅಲ್ಲ, ಎಲ್ಲರೂ ನೀವೆಲ್ಲ ಸೇರಿ ಹೋಗೋಣ ಹೋಗೋಣ ಅಂತ ಹೇಳ್ತಾ ಇದ್ದೀರಿ, ಸ್ವಲ್ಪ ಆದ್ರೂ ಯೋಚನೆ ಮಾಡಬೇಕೋ ಬೇಡ?
ಆ ಹತ್ತು ಕೂಡು ಹನ್ನೊಂದು ಪರ್ಸೆ ಕೂಡು ಗೋವಿಂದ ಆಗುದು ಬೇಡ.
ಅದಾಗಬಾರದು.
ನೀವು ಸರಿ ಮನ್ಸಿನಲ್ಲಿ ಹೇಳು.
ಹಿರಿಯರಾಡಿದಂತಹ ಮಾತನ್ನ ನೀವು ಕೇಳಲಿಲ್ವಾ?
ಏನು ಏನ್ ಹೇಳ್ದು?
ಅವರು ಏನು ಹೇಳಿದ್ರು? ಈ ಭವನಕ್ಕೆ ಹೋದಂತ ಯಾರು ಯಾವೆಲ್ಲ ವ್ಯಕ್ತಿಗಳು ಪುನಃ ಹಿಂತಿರುಗಿ ಬಂದದ್ದಿಲ್ಲ, ಚಳಿ ಜ್ವರ ಬಂದು ಸತ್ತಿದ್ದಾರೆ.
ಬಂದ್ರೂ ಉಳಿದದ್ದಿಲ್ಲ. ಹಾ
ಇಷ್ಟೆಲ್ಲ ಪ್ರತೀತಿಗಳು ಇಲ್ಲಿರುವಂತಹ ಸಂದರ್ಭದಲ್ಲಿ ನಾವು ನಾವು ಆಗಿ ಹೋದ್ವಿ ಅಂತ ನಾವು ಪುನಃ ಬದುಕಿ ಬರುವುದಕ್ಕೆ ಸಾಧ್ಯ ಉಂಟೇನು?
ಹಾ ಸಂಕಷ್ಟ ತಂದುಕೊಳ್ಳುವುದಕ್ಕೆ?
ನೋಡು,
ಗೊತ್ತಿದ್ದು ಗೊತ್ತಿದ್ದು ಹೆಡ್ರಾಗಿ ವರ್ತಿಸುವುದು ಯಾಕೆ ನಾವು?
ಹಾ, ಅವ ಹೇಳಿ ಸರಿ ಉಂಟು.
ಹೋದ್ರೆ ನಾವೆಲ್ಲ ಹೋಗುವ,
ಹೌದು, ಹೋದ್ರೆ ಎಲ್ಲ ಹೋಗ್ಲಿ,
ಹಾ ಹಾ
ಎಲ್ಲ ಹೋಗ್ಲಿ, ಬದುಕಿದ್ರೆ ಎಲ್ಲ ಒಟ್ಟಾಗಿ ಬರುವ.
ಎಲ್ಲರೂ ಬದುಕಬೇಕು. ಅಲ್ಲ, ಎಲ್ಲರೂ ಒಟ್ಟಾಗಿ ಬದುಕಬೇಕು ಅಂತಾದ್ರೂ ಹೋಗಬಾರದು, ಪುನಃ ಹಿಂತಿರುಗಿ ಹೋಗಬೇಕೋ ಬೇಡವೋ?
ಇವ ಗಂಜಿಲ್ ಬಿದ್ದು ನೆಲದಂಗ್ ಮಾಡ್ತಾ ಇವನ್ ಮಾತು ಕೇಳ್ತಿದ್ರೆ ಆಗುದಿಲ್ಲ.
ಮುಗಿದಾಯ್ತು. ಆದ್ರೆ ಓ
ಹೋಗುವ, ಮೊದ್ಲು ಹೋಗುವ.
ನೋಡು, ನೊಣ ಆದ್ರೂ ಬೇಕು, ಇದು ವಿಷ, ಇದು ಹಾಗೆ ಕೊಲ್ತದೆ, ಬೇಡ ಹೋಗುವ.
ಹಾ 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 ಇದು ಸರಿ ಮಾತಾಡಿದೆ.
ಹೌದು. ಹ ಏ ಇಲ್ಲ ಪುರುಷ, ನೀನ್ ಏನ್ ಬೇಕಿದ್ರು ಹೇಳು, ಅದು ಹೇಳಬೇಡ.
ಹಾರ್ಪಿಕ್ ಹೇಳಿದ್ಮೇಲೆ ಮುಗೀತು ನಾನು. ಹಾರ್ಪಿಕ್. ಹಾ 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 ಆರ್ ದಿಗ್ ದಿಕ್ಕ.
ಹಾರ್ದಿಕ ಬಹುಮತ ನಮ್ದುಂಟು, ಹೋಗುವುದು ಹೋಗುವುದು.
ಹಾ ನೀವು ಮೂರು ಜನ ಏನಾದ್ರೂ ಇದ್ರ ಏನಾದ್ರೂ ನೀವು ನಿಲ್ತೀರಿ ನಮ್ಮೊಟ್ಟಿಗೆ.
ಎಂತದು? ಹಾ, ಏನಾದ್ರೂ ನಾವಿದ್ದೇವೆ.
ಏ, ನನ್ನ ಪ್ರಾಣ ಇರುವ ತನಕ ನಿನ್ನ ಪ್ರಾಣಕ್ಕೆ ನಾನು ಹೊಣೆ.
ಹಾ ಹಾ ನಂಗೂ ಅದೇ ಸಮಸ್ಯೆ.
ಏನು
ನಂದದು ಹೋಗು ತನಕ ಮಾತ್ರ ಸಮಸ್ಯೆ, ಹೋದ್ಮೇಲೆ ನಂಗೆ ಯಾವ ಸಮಸ್ಯೆ ಇಲ್ಲ.
ಹೋಗ್ಲಿಕ್ಕೆ ನಾನು ಬಿಡುದಿಲ್ಲ.
ಹಾ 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 ಹೌದಾ?
ಪುರುಷ, ಏನಾದ್ರೂ ಹೆದರುದು ಬೇಡ, ನಿಂಗೇನಾದ್ರೂ ಆದ್ರೂ ನಾನು ನೋಡ್ತೆ.
ಅವನು ನಿನಗೆ ಏನಾದ್ರೂ ಆದ್ರೂ ನೋಡುದು ಮಾತ್ರ, ಮತ್ತೆಂತದ್ದು ಮಾಡುದು ಹಾಗೆ.
ಹಾ ಹಾ ಅವ ಹಾಗೆ. ಆದ್ರೆ ಒಂದು ಭೂತ ಬಂತು ಅಂತ ಆದ್ರೆ ಹೋಗಿ ಬಿದ್ದ ಅಂದ್ರೆ ಮೈ ಮೇಲೆ ಆ ಭೂತ ಸುದ್ದಿ ಇಲ್ಲ, ಹಾಗಿದ್ದ ಅವ.
ಹೌದು
ಏ, ಮತ್ತೆ ಅಂತ ಬಂತು ಅಂತ ಇಟ್ಕೊಳ್ಳುವ, ಬಂತು ಮಾತಾಡ್ಸುವ.
ಹಾ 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 ಯಾರನ್ನ ಯಾರು
ಹೋತು
ಏನು ಸಮಸ್ಯೆ ನಿಮ್ಗೆ? ಯಾಕೆ ಭೂತ ಆದ್ರಿ ಅದೆಲ್ಲ ಕೇಳುವ. ಹ್ಮ್, ಪುರುಷ ಯಾಕೆ ಭೂತ ಆದ್ರಿ ನೀವು?
ನೀವು ವಿದೂಷಕನ ಕುಟುಂಬದಲ್ಲಿ ಹುಟ್ಟಿದವ್ರ?
ನೋಡಿದ್ಯಾ?
ಹಾಗೆಲ್ಲ ಮಾತಾಡ್ಸುವ.
ನಮ್ಮ ತಲೆ ಬಿಸಿ ನಂಗೆ ಯಾವ ಸಮಸ್ಯೆಯಲ್ಲಿ ಹೋದ್ರಿ, ಹೇಗ ಭೂತ ಆದ್ರಿ, ಈಗ ನಾ ಎಷ್ಟೊತ್ತಿಗೆ ಆಗುವುದು, ನೀ ಎಷ್ಟೊತ್ತಿಗೆ ನನ್ ತಿಂತೆ, ನಿನ್ ಜೊತೆಯಾಗ ನಾನೇ ಇರುವುದಾ?
ಅದು
ನೋಡು, ಇಷ್ಟು ಮಾತನ್ನು ನೀವು ಅಲ್ಲಿ ಆಡಿಬಿಟ್ರೆ ಎಂತದ್ದು ಇದು?
ಪುರುಷ, ಅವ್ರ ಮಾತಿನ ಒಳಾರ್ಥ ನೀ ಭೂತ ಸಿಕ್ಕಿದ್ರು ಮಾತಾಡ್ತೀಯ ಅಂತ.
ಭೂತ ಸುದ್ದಿ ಇಲ್ಲ. ಅದು ಮತ್ತೆ ಇವ್ರ ಹತ್ರ ಎಲ್ಲ ಮಾತಾಡ್ತಿದ್ನಲ್ಲ, ಅವ್ರು ಹೇಳಿ ಸರಿ ಉಂಟು.
ಮತ್ತಷ್ಟೇ ನೋಡ್, ನಾನ್ ಹೇಳುವಷ್ಟು ಹೇಳಿದ್ದೇನೆ, ಹೋಗುದು ಬೇಡ ಅಂತ.
ಹೋಗುವ ಹೋಗುವ ಹೇಳೋಣ, ಹೋಗು ಹೋಗು ಹೋಗು.
ಹಾ
ಇನ್ನು ನಿಮಗೆ ಬಿಟ್ಟದ್ದು.
ಸಂಕಲ್ಪದಲ್ಲೇ ಪುಣ್ಯಕಾಲ ಕಳೆದು ಬೇಡ, ಹೋಗುವ ಹೇಳಿ,
ಸರಿಯಾ? ಹೆಂಗಸರಿಗಿಂತ ನಾವು ಕಡಿಯನ?
ಹೋಗುವ ಹೇಳು.
ಪುರುಷ, ನೀನು ಹೀಗೆ ಹೇಳುದನ?
ನೇ ಅವ್ರು ನಮ್ಮನ್ನು ಕಡಿಮೆ ಮಾಡ್ತಾರೆ.
ಕಡಿಮೆ ಕಡಿಮೆ ಆಗ್ತೀವಿ.
ಹೇಳಿದ್ದೇನೆ, ಹೋಗುವ. ಗುರು ಬ್ರಹ್ಮಕ್ಕಿರುವ ಹೋಗುವ.
ಅಯ್ಯೋ
ಕೈ ತಾಗೋಯ್ತು, ಕೈ ತಾಗೋಯ್ತು,
ಏನ ಇವ ತಾನಿದ್ದೆ ಅಂತ ಹೇಳ್ದವ್ ನನ್ ಮುಂದೆ ದೂಡ್ತಾ ಇವ.
ನಾ ಹೇಳಲಿಲ್ವ ನಿನಗಾಗ
ಕೈ ತಾಗೋಯ್ತ.
ಏನ ಆ ವಿಶ್ವೇ ನೀನು?
ಅವನೇ ದೊಡ್ಡ ವಿಷಯ ಅಂತ ಹೇಳಿದ್ದೆ.
ಏ
ಏ ಈಚೆ ಬಾ. ಏ ಒಂಟಿ ಸೀನ್ ಕುಂಟೆ ಮೇಲೆ ಅಂತ ಮಾತುಂಟು, ಒಂದೆರಡು ಬರ್ಲಿ.
ಬರ್ಲೇ ಬರ್ಲೇ ಇಲ್ಲ, ಬರ್ಲೇ ಇಲ್ಲ.
ಹಾ ನಿಂತ ಯಾಕೆ?
ನಿಂತು.
ಧೂಳು
ಹೌದಪ್ಪ,
ಹೌದು, ಯಾರು ಬರ್ಲಿಲ್ಲ.
ಧೂಳಷ್ಟೇ ಅಲ್ಲ, ಆ ಜಾಲ.
ಹೌದು, ನೋಡು, ಅಯ್ಯೋ
ಹೌದು. ಆ
ಏನೋ ಇದು, ಯಾವ್ದೋ ಒಂದು ಪಕ್ಷಿ ಮುಖಕ್ಕೆ ಬಂದು ಹೊಡಿತದೆ.
ಏ ಅದು ನಮ್ಮ ಸಂಬಂಧವ, ಸುಮ್ಮನೆ
ಯಾವುದು?
ಬಾವಲಕ್ಕಿ ನಮ್ಮ ಮುಖಕ್ಕೆ ಬಂದು ಹೊಡೆದು ಅದು ಒಂದೇ, ಅದಕ್ಕಾಗಿ ಅದು ಹಾ ರಕ್ತ ಸಂಬಂಧ ಉಂಟು.
ಯಾಕೆ ಹಾಗೆ? ರಕ್ತ ಸಂಬಂಧವೇನೋ
ಬಾವಲಕ್ಕಿ ಅದ್ರ ಬಗ್ಗೆ ತಲೆ ಬಿಸಿ ಇಲ್ಲ.
ಇದು? ಏನು ಮಾಡುದೀಗ?
ಬೇಡ
ಇಲ್ಲಿ ಬನ್ನಿ, ಎಲ್ಲ ಒಟ್ಟಾಗಿ ಆ ಕಡೆ ನೋಡ್ತಾ ಹೋಗುವ.
ನೋಡುವ ನೋಡುವ, ಒಂದು ರೀತಿ ಏನೋ ಸೊಡಕು ವಾಸನೆ.
ಕೊನೆ ನೋಡ.
ಭವಯಾನದಲ್ಲಿ ನೀ ತೊರೆದಿ, ಭವಯಾನದಲ್ಲಿ ನೀ ತೊರೆದು ತೊರೆದು ತೊರೆದೆನ್ನ ದೂರಕ್ಕೆ ಸರಿದೆ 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 ಸರಿದೆ. ಗತಿಯನಗಾರು ಮತಿಯಿನ್ನಾರು ಬಗೆ ನಿನ್ನೆಡೆಗೆ ಬಿಡನು ಬಿಡನು ಬಿಡನು. ಗತಿಯನಗಾರು ಮತಿಯಿನ್ನಾರು ಬಗೆ ನಿನ್ನೆಡೆಗೆ ಬಿಡನು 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 ಬಿಡನು. ಭವಯಾನದಲ್ಲಿ ನೀ ಸರಿದೆ ಸರಿದೆನ್ನ ದೂರಕ್ಕೆ ಸರಿದೆ. ಬಿಡನು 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 ನಿನ್ನ ಬಿಡನು ಬಿಡನು ಬಿಡನು.
ಬೇಡ್ರ, ಬರ್ರಿ. ಏನು ಸಾಯ್ತೀರಿ ನೀವು? ಬನ್ನಿ ಇಲ್ಲಿ.
ದರಿದ್ರದವ್ರೆ, ಮುಂದೆ ಹೋಗಿ ಸಾಯ್ಬೇಡಿ,
ಹಾಳಾದವರು ಹೇಳಿದೆ ನಾನು ಬರುದು ಬೇಡ ಅಂತ.
ನಿಮಗೆ ದುರಂಕಾರ.
ಅವಾಗ ನೀ ಹೇಳ್ದ್ಯಲ್ಲ, ನವ ನವಗ್ರಹ ರಾಹು ಕೇತು ಇದೆಯಾ?
ಸುಳ್ಳು ಸಾಯ ಅಲ್ಲ, ಮುಂದೆ ಹೋಗ್ಬೇಡಿ. ಬರುವ ವರ್ಷ ಆ ಕೆಲಸ ನೀವು ಮಾಡ್ಬೇಕು.
ಯಾಕಂತ?
ಅದೇ ನೀವಿಲ್ಲಿ ಸತ್ಯ ಹೆಣ ಆಗಿ ಅಲ್ಲಿಂದ ಆ ಪ್ರೇತದ ಕೆಲಸ ಇದೇ.
ಬಿಡೇನು ಬಿಡೇನು ಅಂತ ಹೇಳ್ತದೆ.
ಏ ಮುಖ ಕಾಣಲಿಲ್ಲ, ಬಿಳಿ ಸೀರೆ, ಆ ಕೂದಲು, ಅವಳ ನಡಿಗೆ.
ಅಯ್ಯೋ ದೇವ್ರೆ, ಬಿಟ್ಟು ಬಂಡೆ. ಅಯ್ಯೋ ಅಯ್ಯೋ ದೇವ್ರೆ,
ಬೇಡ ಅಂದ್ರು ಬಂದ್ಸತ್ರ ಇದು ಎಂತ ಮಾಡಿದ ಈಗ? ಏ ಬೇಗ ಇಲ್ಲಿಂದ ಹೋಗುವ, ಬೇಗ ಹೋಗುವ.
ಹೋಗುವ ಹೋಗುವ.
ನಿನಗೆ ಪ್ರೇಕ್ಷಣೀಯ ಸ್ಥಳ ನೋಡ್ ಸತ್ಯ. ಹೋಗು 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 ಹೋಗುವ.
ಇದು ಬೇಡ, ಯಾವ್ದಾದ್ರು ತೋಟಕ್ಕೆ ಕರ್ಕೊಂಡು ಹೋಗು.
ಅಯ್ಯೋ ಗುಡುಗು ಮಿಂಚು.
ಅಯ್ಯೋ.
ತನಿತರಲಿ ಗುಡುಗು ಮಿಂಚು ಸಿಡಿಲು, ಗುಡುಗು ಮಿಂಚು ಸಿಡಿಲು.
ಇದೇನಿದು?
ಧಾರಾಕಾರವಾಗಿ ಮಳೆ, ಗುಡುಗು ಮಿಂಚು ಸಿಡಿಲು, ಹೊರಗಡೆ ನೋಡ್ಲಿಕ್ಕೂ ಆಗುದಿಲ್ಲ, ಹೋಗ್ಲಿಕ್ಕೂ ಆಗ್ತಾ ಇಲ್ಲ.
ಹಾ ಹಾ ಹಾ
ಇಂಥ ಸಿಡಿಲು ಮಿಂಚನ್ನ ನಾವು ಹೋಗ್ತೇವೆ ಅಂತಾದ್ರೆ ಕಾಡಿನಲ್ಲಿ ಹೆಣವಾಗಿ ಹೋಗುದಿಲ್ವ ನಾವು?
ಹಾ.